ಈ ಬಾರಿ ನಡೆಯುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಈಡಿಗ ಮತ್ತು ಬಿಲ್ಲವ ಎಂದು ಬರೆಸುವಂತೆ ಜಿಲ್ಲಾ ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಹೆಚ್ ಎಮ್ ಸತೀಶ್ ಅವರು ಮನವಿ ಮಾಡಿದರು.
ಸ್ನೇಹಿತರೆ, ಮಾಧ್ಯಮದ ಬಂಧುಗಳೇ, ಮುಖ್ಯವಾಗಿ ಕೇಂದ್ರ ಸರ್ಕಾರದ ಶಿಫಾರಸಿನಂತೆ ರಾಜ್ಯದಲ್ಲಿ ಜನಗಣತಿಯನ್ನ ಮಾಡುವಂಥ ಪ್ರಕ್ರಿಯೆಗೆ ಈಗಾಗಲೇ ಮುಂದಿನ ಇಪ್ಪತ್ತೆರಡು ಒಂಬತ್ತರಿಂದ ಚಾಲನೆ ನಡೆಯುತ್ತಿರುವ ಈ ಸಂದರ್ಭದಲ್ಲಿ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಯುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆದಾರರು ತಮ್ಮ ಮನೆಗಳಿಗೆ ಬಂದಾಗ ಯಾವುದೇ ಕಾರಣಕ್ಕೂ ಕೋಟ್ಯಾನ್, ಹಂಚನ್, ಸಾಲಿಯಾನ್, ಬಂಗೇರ, ಸುವರ್ಣ, ಅಮೀನ್, ಕರ್ಕೆರ ಇನ್ನಿತರ ಹೆಸರುಗಳನ್ನು ಬರೆಸಬಾರದು. ಸಮೀಕ್ಷೆದಾರರ ಬಳಿ ಈಡಿಗ ಹಾಗೂ ಬಿಲ್ಲವ ಎಂದೇ ಬರೆಸಬೇಕು. ಗೋತ್ರಗಳನ್ನು ನಮೂದಿಸಿದರೆ ಒಂದೊಂದು ಉಪ ಪಂಗಡಗಳ ಮೂಲಕ ಹೆಸರಿನಿಂದ ಬೇರ್ಪಡುವ ಸಾಧ್ಯತೆ ಇದೆ ಎಂದು ಹೇಳಿದರು.
ಒಟ್ಟು ಈ ರಾಜ್ಯದಲ್ಲಿ ಈಡಿಗ ಬಿಲ್ಲವ ಸಮಾಜದೊಂದಿಗೆ ಇಪ್ಪತ್ತಾರು ಉಪಪಂಗಡಗಳು ಸೇರಿಕೊಂಡು ಈ ಸಮುದಾಯ ನಾರಾಯಣ ಗುರುಗಳ ಒಂದು ಸಮಾಜ ಸೇವಾ ಸಂಘಟನೆಯಲ್ಲಿ ನಡ್ಕೊಂಡು ಬಂದ ಬರ್ತಿದ್ದೀವಿ. ಈ ಸಂದರ್ಭದಲ್ಲಿ ಕೆಲವು ಕಡೆ ಈಗ ಗೊಂದಲಗಳನ್ನ ನಾವು ನೋಡ್ತಿದ್ದೇವೆ. ಆ ಮುಖ್ಯವಾಗಿ ಇವತ್ತು ಯಾವುದೋ ಒಂದು ವರ್ಗದ ಜೊತೆಗೆ ಒಂದು ಕ್ರಿಶ್ಚಿಯನ್ ಸಮುದಾಯವನ್ನ ಸೇರ್ಪಡೆ ಆಗುವಂಥದ್ದು ನಾವು ನೋಡಿದ್ದೇವೆ. ಅದು ಬಿಲ್ಲವ ಸಮಾಜದಲ್ಲೂ ಅದು ಸೇರ್ಪಡೆ ಆಗಿದ್ದನ್ನ ನಾವು ಕಂಡುಕೊಂಡಿದ್ದೇವೆ. ಹಾಗಾಗಿ ಈ ಸಮೀಕ್ಷೆ ಆಗುವ ಸಂದರ್ಭದಲ್ಲಿ ನಮ್ಮ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿ ವ್ಯವಸ್ಥೆ ಒಳಗೆ ಮನವಿ ಏನು ಅಂತ ಹೇಳಿದ್ರೆ, ನಾವು ಈಗ ಬಿಲ್ಲವ ಸಮಾಜಕ್ಕೆ ಸೇರಿದವರು. ಕೃಷ್ಣಪ್ಪನವರು ಅವರ ಏನು ಕೃಷ್ಣಪ್ಪ ನಿಮ್ಮ ಮಳಿ ಮಲಯಾಳಿ ಬಿಲ್ಲವ ಹಾ ಈಡಿಗ ಸಮಾಜ ಅಂತ ಅವ್ರದ್ದು.
ಇಡಿ ಇಡಿ
ಈಗ ಅವರ ನಮ್ಮ ಬರ್ತ್ ಸರ್ಟಿಫಿಕೇಟ್ಗಳಲ್ಲಿ ನಮ್ಮ ತಂದೆ ತಾಯಿಯ ಏನು ಜಾತಿ ಇದೆ, ಆ ಜಾತಿ ಮೇಲೆ ನಾವು ನಮ್ಮ ನಮ್ಮ ಸ ಜಾತಿಗಳನ್ನ ಅಥವಾ ನಮ್ಮ ಈಗ ನಾವು ನಾನು ಬಿಲ್ಲವ ಬಿಲ್ಲವ ಆದ ಸಂದರ್ಭದಲ್ಲಿ ನಮ್ಮಲ್ಲಿ ಸರ್ನೇಮ್ಗಳಿದ್ದಾವೆ. ಇವತ್ತು ಸುವರ್ಣ ಅಂತ ಹೇಳಿದೆ, ಕೋಟ್ಯಾನ್ ಅಂತ ಹೇಳಿದೆ, ಸಾಲಿಯಾನ್ ಅಂತ ಹೇಳಿ ಸಾಕಷ್ಟು ಬೇರೆ ಬೇರೆ ಸರ್ನೇಮ್ಗಳು ಬಿಲ್ಲವದಲ್ಲಿದೆ. ಹಾಗೆ ಈಡಿಗ ಸಮಾಜದಲ್ಲೂ ಬೇರೆ ಬೇರೆ ಸರ್ನೇಮ್ಗಳಿದ್ದಾವೆ. ನಾವು ಈ ಸಂದರ್ಭದಲ್ಲಿ ನಾಡು ಜಾತಿ ಸಮೀಕ್ಷೆ ಮಾಡೋ ಸಂದರ್ಭ ಈಡಿಗ ಸಮಾಜದ ಬಂಧುಗಳ ಮನೆ ಹೋದಾಗ ಈಡಿಗ ಸಮಾಜನಂತಾನೆ ಅಲ್ಲಿ ಗುರುತು ಮಾಡಿಕೊಳ್ಳಿ.
ಗುರುತಿಸಬೇಕು.
ನಮ್ಮ ಬಿಲ್ಲವ ಸಮಾಜದ ಮನೆಗಳಿಗೆ ಬಂದ ಸಂದರ್ಭದಲ್ಲಿ ಅಥವಾ ನಮ್ಮ ಉಪ ಜಾತಿಗಳ ಸಮಾಜದ ಬಂದ ಸಂದರ್ಭ, ಅವರು ಯಾವ ವಿಚಾರ ಸಮಾಜದ ಹೆಸರು ಹೇಳ್ತಾರೆ ಅದನ್ನ ನಮೂದಿಸ್ಕೊಳ್ಬೇಕು ಅಂತ ಒತ್ತಾಯ ಮಾಡ್ತೇವೆ ನಾವು ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿ ವರ್ಗಕ್ಕೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಗೊಂದಲ ಆಗುವಂಥದ್ದು ನಾವು ಬೇರೆ ಬೇರೆ ಯಾರೇ ಯಾರೋ ಒಂದು ಮತಾಂತರ ಆಗಿರ್ಬೋದು, ಆ ಮತಾಂತರಕ್ಕೆ ಈಗಿರೋ ಸಮಾಜಕ್ಕೂ ಇರೋ ಸಂಬಂಧಗಳು ನಮಗೆ ಗೊತ್ತಿಲ್ಲ. ಆದರೆ ನಮ್ಮಲ್ಲಿ ಈಗಿರುವಂಥ ಸಮಾಜವನ್ನ ಸ್ಪಷ್ಟವಾಗಿ ಏನು ನಮೂನೆ ಹತ್ತು ನಮೂನೆ ಹತ್ತು ನಮೂನೆ ಒಂಬತ್ತು ನಮೂನೆ ಹತ್ತಲ್ಲಿ ಗುರುತಿಸುವ ಸಂದರ್ಭ ಹಾ ನಮೂನೆ ಒಂಬತ್ತರಲ್ಲಿ ಈಡಿಗ ಅಂತ ಹೇಳಿ ಗುರುತಿಸುವಂಥದ್ದು, ನಮೂನೆ ಹತ್ತಲ್ಲಿ ಬಿಲ್ಲವ.
ನಮೂನೆ ಹತ್ತು. ನಮೂನೆ ಒಂಬತ್ತರಲ್ಲಿ ಈಡಿಗ, ನಮೂನೆ ಹತ್ತರಲ್ಲಿ ಬಿಲ್ಲವ.
ಅದಕ್ಕೆ ಅವರು ಯಾರು ಅವರ ಉಪಜಾತಿಗಳನ್ನ ಹೇಳ್ತಾರೆ ಅದನ್ನು ನಮೂದಿಸ್ಕೊಳ್ಬೇಕು ಅನ್ನೋದು ನಮ್ಮ ಮನವಿ. ಜೊತೆಗೆ ಈಗಾಗಲೇ ನಾವು ಹದಿನೈದು ಲಕ್ಷ ಜನ ಇದೆ ಅಂತ ಸರ್ಕಾರ ಒಂದು ಹಿಂದಿನ ವರದಿ ಪ್ರಕಾರ, ಏನು ಹಿಂದುಳಿದ ವರ್ಗದ ಆಯೋಗದ ವರದಿ ಪ್ರಕಾರ ಹದಿನೈದು ಲಕ್ಷ ಜನ ಇದ್ದೀವಿ ಅಂತ ಹೇಳ್ತಾರೆ. ಇವತ್ತು ಅವಿಭಾಜ್ಯ ದಕ್ಷಿಣ ಕನ್ನಡದಲ್ಲಿ ಉಡುಪಿ, ಮಂಗಳೂರು ಆ ಭಾಗದಲ್ಲಿ ಅತಿ ಹೆಚ್ಚು ಬಿಲ್ಲವ ಸಮಾಜದ ಬಂಧುಗಳು, ಸಮಾಜದ ಜನಾಂಗ ಇದೆ. ನೀವು ಶಿವಮೊಗ್ಗ, ಬೆಂಗಳೂರಿನ ಕೆಲವು ಭಾಗ, ಚಿಕ್ಕಮಗಳೂರಿನ ಕೆಲವು ಭಾಗ, ಈ ಭಾಗದಲ್ಲಿ ಮೇಜರ್ ಈಡಿಗ ಸಮಾಜದ ಬಂಧುಗಳಿದ್ದಾರೆ. ಅದು ಮಲಯಾಳಿ ಪೂಜಾರಿಗಳು ಅಂತ ಸಮಾಜದವರಿದ್ದಾರೆ. ಹಾಗಾಗಿ ಎಲ್ಲೂ ಸಮಾಜಕ್ಕೆ ಗೊಂದಲ ಆಗದಿದ್ದಂಗೆ ಈ ಸಮಾಜಕ್ಕೆ ಏನು ಸರ್ಕಾರದ ಇರೋ ಸೌಲಭ್ಯಗಳು ಏನು ಹಿಂದುಳಿದ ವರ್ಗಕ್ಕೆ ನಾವು ಸೇರ್ಕೊಂಡಿದ್ದೀವಿ, ಈ ನಿಟ್ಟಿನಲ್ಲಿ ಆ ಸಮಾಜದ ಸರ್ಕಾರದ ಸಿಗುವ ಸೌಲಭ್ಯಗಳಿಂದ ಎಲ್ಲೂ ಈ ಸಮಾಜಗಳು ವಂಚಿತರಾಗಬಾರದು ಅಂತ ಹೇಳಿ ನಾವು ಸರ್ಕಾರಗಳಿಗೆ ಮನವಿ ಮಾಡಲಿಕ್ಕೆ ಬಯಸ್ತೇವೆ.